ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello.
Hello.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲ್ 2000.
2000. ಓನರು?
ಓನರ್ 7 ಪಾರ್ಟಿ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಆಗಿದೆ, ಒಂದು 50,000 ಚಿಲ್ಲರೆ ಏನೋ ಆಗಿದೆ ಸರ್.
Tyre condition?
Tyre ಒಂದು 70% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಬರುತ್ತೆ ಒಂದು ಪೆಟ್ರೋಲ್ ಅಂದ್ರೆ ಒಂದು 20 ಬರುತ್ತೆ ಸರ್. ಗ್ಯಾಸಿಗೆ ಅಂದ್ರೆ ಅದು ಲೆಕ್ಕ ಹಾಕಿಲ್ಲ ಸರ್.
ಗ್ಯಾಸ್ ಫಿಟೆಡ್ ಇದೆಯಾ?
ಇದೆ, ಅದು ರಿಕಾರ್ಡ್ಸ್ ಅಲ್ಲಿ ಇಲ್ಲ ಅದು.
ಹಾಂ ಹಾಂ ನೀವು ಮಾಡಿಸ್ಕೊಟ್ರಲ್ಲ?
ಹಾ, ನಾವು ಮಾಡಿಸ್ಕೊಂಡಿರೋದು.
ಇಂಜಿನ್ ಚೆನ್ನಾಗಿದೆ ಗಾಡಿ, ಇಂಜಿನ್ ಕಂಡೀಷನ್?
ಗುಡ್ ಕಂಡೀಷನ್ ಇದೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಅದು 7+8.
8 ಸೀಟ್ರು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಭದ್ರಾವತಿ, ಶಿವಮೊಗ್ಗ ಡಿಸ್ಟಿಕ್, ಭದ್ರಾವತಿ ತಾಲೂಕು. ಅಲ್ಲಿಂದ ಒಂದು 7 ಕಿಲೋಮೀಟರ್ ಆಗುತ್ತೆ ದೊಡಮಕಟ್ಟೆ ಅಂತ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟ್ 95 ಹೇಳ್ತಾ ಇದೀವಿ ಸರ್, ಒಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಆಗತ್ತೆ.
95 ಹೇಳ್ತಾರೆ, ಒಂದು 5,000 ಹೆಚ್ಚು ಕಮ್ಮಿ.
ಹಾ.
ಡೆಂಟು ಕ್ರಾಚಸ್ ಹತ್ರ ಇಲ್ಲ ಅಲ್ಲ?
ಇಲ್ಲ, ಏನಿಲ್ಲ.
90,000 ಕೊಡ್ತೀರಾ ಫೈನಲು?
ಹಾಂ ಸರ್.
ಓಕೆ ಓಕೆ, 2000 ಮಾಡಲ ಗಾಡಿ?
2000 ಮಾಡಲ್.
ಡಾಕ್ಯುಮೆಂಟ್ಸ್ ರೆಡಿ ಇದೆಯಲ್ಲ?
ಹಾ, ರನ್ನಿಂಗ್ ಇದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you.